ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಮನುಷ್ಯ ಹುಟ್ಟಿದ ಸಮಯದಲ್ಲಿ ಗ್ರಹಗತಿಗಳ ಸ್ಥಾನ, ಹುಟ್ಟಿದ ದಿನ, ಸಮಯವನ್ನು ಲೆಕ್ಕಾಚಾರ ಮಾಡಿಯೇ ಜಾತಕವನ್ನು ಬರೆಯಲಾಗುತ್ತದೆ. ಆ ವ್ಯಕ್ತಿ ಭವಿಷ್ಯದಲ್ಲಿ ಯಾವ ರೀತಿ ಬದುಕುತ್ತಾರೆ, ಆ ವ್ಯಕ್ತಿಯ ವೃತ್ತಿ ಜೀವನ ಹೇಗಿರುತ್ತದೆ, ವೈಯಕ್ತಿಕ ಜೀವನದಲ್ಲಿ ಏರುಪೇರುಗಳಾಗುತ್ತವೆಯೇ ಎಂಬುದನ್ನೆಲ್ಲ ಜಾತಕದ ಮೂಲಕ ಅಂದಾಜಿಸಬಹುದು. ಆದರೆ ಕೆಲವೊಮ್ಮೆ ಜಾತಕದಲ್ಲಿ ದೋಷಗಳು ಕಂಡುಬರುತ್ತವೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ದೋಷವೆಂದರೆ ಜಾತಕದಲ್ಲಿನ 12 ಮನೆಗಳಲ್ಲಿರುವ ಗ್ರಹಗಳು ಉಂಟು ಮಾಡುವಂತಹ ಪ್ರತಿಕೂಲ ಪರಿಸ್ಥಿತಿಯಾಗಿರುತ್ತದೆ. ಈ ಗ್ರಹಗಳ ಚಲನೆಯಿಂದ ವ್ಯಕ್ತಿಯ ಜೀವನದ ಪ್ರತಿಯೊಂದು ಘಟ್ಟದಲ್ಲಿಯೂ ಅಡೆತಡೆಗಳು ಉಂಟಾಗುತ್ತವೆ. ಅದನ್ನೇ ದೋಷ ಎಂದು ಕರೆಯಲಾಗುತ್ತದೆ. ಜಾತಕದಲ್ಲಿ ಕಂಡುಬರುವ ದೋಷಗಳು ವ್ಯಕ್ತಿಯ ಆರೋಗ್ಯ, ಸಂಪತ್ತು ಸೇರಿದಂತೆ ಜೀವನದ ಪ್ರಮುಖ ಅಂಶಗಳ ಮೇಲೆಲ್ಲ ಪರಿಣಾಮಗಳನ್ನು ಬೀರುತ್ತವೆ. ಜಾತಕಗಳಲ್ಲಿ ಹಲವು ದೋಷಗಳು ಕಂಡುಬರುತ್ತವೆ. ಅವುಗಳಲ್ಲಿ ಬಹುಮುಖ್ಯವಾದದ್ದೇ ಪಿತೃದೋಷ. ಪಿತೃದೋಷವು ಹೆಸರೇ ಸೂಚಿಸುವಂತೆ ನಮ್ಮ ಪೂರ್ವಜರಿಂದ ನಮಗೆ ಬಳುವಳಿಯಾಗಿ ಬಂದಂತಹ ದೋಷ. ಬ್ರಹ್ಮಪುರಾಣ, ಗರುಡ ಪುರಾಣ ಮುಂತಾದ ಪುರಾಣಗಳಲ್ಲಿ ಪಿತೃದೋಷದ ಕುರಿತು ಅನೇಕ ಉಲ್ಲೇಖಗಳು ಕಂಡುಬರುತ್ತವೆ. ಜಾತಕದಲ್ಲಿ ಪಿತೃದೋಷವಿದ್ದಲ್ಲಿ ಆ ವ್ಯಕ್ತಿಯು ತನ್ನ ಜೀವನದಲ್ಲಿ ಕೆಲವೊಮ್ಮೆ ಅನಿವಾರ್ಯ ಮತ್ತು ಅನಿರೀಕ್ಷಿತ ಕಷ್ಟಗಳನ್ನೆಲ್ಲ ಎದುರಿಸಬೇಕಾಗುತ್ತದೆ. ಜಾತಕವುಳ್ಳವರು ಜಾತಕವನ್ನು ಜ್ಯೋತಿಷಿಗಳ ಮುಖಾಂತರ ಪರಿಶೀಲನೆ ಮಾಡಿಸಿ ಪಿತೃದೋಷವಿದೆಯೇ ಇಲ್ಲವೇ ಎಂಬುದನ್ನು ಕಂಡುಕೊಳ್ಳಬಹುದು. ಜಾತಕವಿಲ್ಲದ ಪಕ್ಷದಲ್ಲಿಯೂ ಸಹ ನಮ್ಮ ಜೀವನದಲ್ಲಿ ಕೆಲವು ಘಟನೆಗಳು ಪದೇ ಪದೇ ಸಂಭವಿಸುತ್ತಿದ್ದರೆ ಅವುಗಳೇ ಪಿತೃದೋಷವಿದೆ ಎಂಬುದನ್ನು ನಮಗೆ ಸಾಂಕೇತಿಸುತ್ತಿರುತ್ತವೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಪಿತೃದೋಷ ಎಂದರೇನು, ಈ ಪಿತೃದೋಷಕ್ಕೆ ಪರಿಹಾರಗಳೇನು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಪಿತೃದೋಷ ಎಂದರೇನು? ಪಿತೃದೋಷವನ್ನು ಸಾಮಾನ್ಯವಾಗಿ ಪಿತೃಶಾಪ ಅಥವಾ ಪೂರ್ವಜರ ಶಾಪ ಎಂದು ಸಹ ಕರೆಯಲಾಗುತ್ತದೆ. ಈ ದೋಷ ಒಬ್ಬ ವ್ಯಕ್ತಿಗೆ ತಲೆಮಾರುಗಳಿಂದ ಬಂದಿರಬಹುದು. ಜ್ಯೋತಿಷ ಶಾಸ್ತ್ರದ ಪ್ರಕಾರ ನಮ್ಮ ಪಿತೃಗಳು ಅಥವಾ ಪೂರ್ವಜರ ಆತ್ಮಗಳು ಶಾಂತಿಯನ್ನು ಪಡೆಯದಿದ್ದಾಗ ಪಿತೃದೋಷ ಉಂಟಾಗುತ್ತದೆ. ಪಿತೃದೋಷಕ್ಕೆ ಹಲವಾರು ಕಾರಣಗಳಿವೆ. ಒಬ್ಬ ವ್ಯಕ್ತಿಯ ಮರಣದ ನಂತರ ಆತನ ಅಂತ್ಯಕ್ರಿಯೆಯನ್ನು ವಿಧಿವಿಧಾನಗಳಂತೆ ಮಾಡಬೇಕು.
ನಂತರ ವರ್ಷಕ್ಕೊಮ್ಮೆ ಆತನ ಮರಣ ತಿಥಿಯನುಸಾರವಾಗಿ ಅಥವಾ ಪಿತೃಪಕ್ಷದ ಸಮಯದಲ್ಲಿಯಾದರೂ ಶ್ರಾದ್ದ ಕಾರ್ಯವನ್ನು ಮಾಡಬೇಕು. ಈ ಶ್ರಾದ್ದ ಕಾರ್ಯದ ವಿಧಿವಿಧಾನಗಳನ್ನೆಲ್ಲ ವ್ಯಕ್ತಿಯ ಹಿರಿಯ ಗಂಡು ಮಕ್ಕಳೇ ಮಾಡತಕ್ಕದ್ದು. ಒಂದು ವೇಳೆ ಆ ವ್ಯಕ್ತಿಗೆ ಗಂಡು ಸಂತಾನವಿಲ್ಲದಿದ್ದಲ್ಲಿ ಅಂತಹ ವ್ಯಕ್ತಿಯ ಶ್ರಾದ್ದ ಕಾರ್ಯವನ್ನು ದಾಯಾದಿ ಗಂಡು ಮಕ್ಕಳು ಮಾಡತಕ್ಕದ್ದು. ಹಾಗೇನಾದರೂ ವ್ಯಕ್ತಿಯ ಅಂತ್ಯಕ್ರಿಯೆ ಮತ್ತು ಶ್ರಾದ್ದ ಕಾರ್ಯಗಳನ್ನು ವಿಧಿವತ್ತಾಗಿ ಮಾಡಲಾಗದಿದ್ದಲ್ಲಿ ಆತನ ಕುಟುಂಬದ ಜನರು ಅನೇಕ ತಲೆಮಾರಿನವರೆಗೂ ಸಹ ಪಿತೃದೋಷವನ್ನು ಅನುಭವಿಸಬೇಕಾಗುತ್ತದೆ. ಪಿತೃ ಪರಂಪರೆಯಲ್ಲಿ ಯಾರಾದರೂ ತೃಪ್ತಿ ಇಲ್ಲದೆ ತೀರಿಕೊಂಡಿದ್ದರೆ ಅಥವಾ ಅವರ ಯಾವುದಾದರೂ ಆಸೆ ಬಾಕಿ ಇದ್ದರೂ ಸಹ ಅವರ ಮುಂದಿನ ತಲೆಮಾರಿಗೆ ಪಿತೃದೋಷ ಉಂಟಾಗುತ್ತದೆ. ತಂದೆಯ ಕಡೆಯಿಂದ 7 ತಲೆಮಾರಿನವರೆಗೆ ಹಾಗೂ ತಾಯಿಯ ಕಡೆಯಿಂದ 4 ತಲೆಮಾರಿನವರೆಗಿನ ಯಾವುದೇ ಪೂರ್ವಜರು ಚಿಕ್ಕ ವಯಸ್ಸಿಗೆ ಅಕಾಲಿಕ ಮರಣ ಹೊಂದಿದ್ದರೂ ಸಹ ಪಿತೃದೋಷ ಉಂಟಾಗುತ್ತದೆ. ಪಿತೃದೋಷಕ್ಕೆ ಮತ್ತೊಂದು ಬಹುಮುಖ್ಯ ಕಾರಣವೆಂದರೆ ನಮ್ಮ ಪೂರ್ವಜರು ಬದುಕಿರುವಾಗ ಅವರು ಮಾಡಿದಂತಹ ಕೆಲವು ಪಾಪಕರ್ಮಗಳು. ಪೂರ್ವಜರೇನಾದರೂ ಯಾವುದೇ ಮನುಷ್ಯ ಅಥವಾ ಪ್ರಾಣಿಯನ್ನು ಕ್ರೌರ್ಯದಿಂದ ಕೊಂದಿದ್ದರೆ, ಆಲದ ಮರ, ಅರಳಿ ಮರಗಳಂತಹ ದೈವಿ ಮರಗಳನ್ನು ಕತ್ತರಿಸಿದ್ದರೆ, ಇತರರ ಆಸ್ತಿಯನ್ನು ಬಲವಂತವಾಗಿ ವಶಪಡಿಸಿಕೊಂಡಿದ್ದರೆ, ಮಹಿಳೆಯರಿಗೆ ಹಿಂಸೆಯನ್ನು ನೀಡಿದ್ದರೆ, ಹೀಗೆ ಪೂರ್ವಜರು ಮಾಡಿರುವ ಅನೇಕ ಪಾಪಕರ್ಮಗಳಿಂದ ಅವರು ದೇಹ ತ್ಯಜಿಸಿದ ನಂತರವೂ ಸಹ ಅವರ ಕುಟುಂಬಸ್ಥರು ಪಿತೃದೋಷವನ್ನು ಅನುಭವಿಸಬೇಕಾಗುತ್ತದೆ. ವ್ಯಕ್ತಿಯು ಪಿತೃದೋಷ ಹೊಂದಿದ್ದಲ್ಲಿ ಆತನ ಜೀವನದಲ್ಲಿ ಅನೇಕ ತೊಂದರೆಗಳು ಕಾಣಿಸಿಕೊಳ್ಳುತ್ತವೆ. ಪಿತೃದೋಷವಿದ್ದರೆ ವಿನಾಕಾರಣ ಮನೆಯಲ್ಲಿ ಕುಟುಂಬದ ಸದಸ್ಯರು ಜಗಳವಾಡುತ್ತಲಿರುತ್ತಾರೆ. ಮನೆಯಲ್ಲಿ ಯಾವಾಗಲೂ ಅಶಾಂತಿ ಮತ್ತು ಅತೃಪ್ತಿಯ ವಾತಾವರಣ ನೆಲೆಸಿರುತ್ತದೆ. ಮನಸ್ಸು ಚಂಚಲವಾಗಿರುತ್ತದೆ. ವಂಶಾಭಿವೃದ್ಧಿ ಆಗದೇ ಇರುವುದು ಸಹ ಪಿತೃದೋಷದ ಕಾರಣವಾಗಿರುತ್ತದೆ. ವಿಕಲಚೇತನ ಅಥವಾ ಗುಣಹೀನ ಮಕ್ಕಳು ಜನಿಸಿದರೆ, ಹಲವು ಬಾರಿ ಮಗು ಜನಿಸಿದ ತಕ್ಷಣ ಮರಣಿಸಿದರೂ ಕೂಡ ಪಿತೃದೋಷದ ಪರಿಣಾಮದಿಂದಾಗಿಯೇ ಎಂಬುದನ್ನು ನಾವು ಅರಿತುಕೊಳ್ಳಬೇಕು. ಆಗಾಗ ನಡೆಯುವ ಅಪಘಾತ, ನಿರಂತರ ಆರ್ಥಿಕ ಸಂಕಷ್ಟಗಳು, ಎಷ್ಟೇ ಪ್ರಯತ್ನ ಪಟ್ಟರೂ ಉದ್ಯೋಗದಲ್ಲಿ ಪ್ರಗತಿಯನ್ನು ಕಾಣದಿರುವುದು, ಬಗೆಹರಿಸಲಾಗದಂತಹ ಆರೋಗ್ಯ ಸಮಸ್ಯೆಗಳು, ದಂಪತಿಯ ನಡುವಿನ ಕಲಹಗಳು, ಇವುಗಳನ್ನು ಸಹ ಪಿತೃದೋಷದ ಫಲವೆಂದೇ ಹೇಳಬಹುದು. ಪಿತೃದೋಷವೇನಾದರೂ ಇದ್ದಲ್ಲಿ ಮನೆ ಏಳಿಗೆಯನ್ನು ಕಾಣುವುದಿಲ್ಲ. ನಮ್ಮ ಮನೆಗಳಲ್ಲಿ ಈ ರೀತಿಯ ಎಲ್ಲ ಸಮಸ್ಯೆಗಳಿದ್ದಲ್ಲಿ, ಜಾತಕಗಳಲ್ಲಿ ಪಿತೃದೋಷವಿದ್ದಲ್ಲಿ ಅದಕ್ಕೆ ಕೆಲವು ಪರಿಹಾರಗಳನ್ನು ಮಾಡಿಕೊಳ್ಳಬಹುದು. ಪಿತೃದೋಷದ ನಿವಾರಣೆಗೆ ಕೆಲವು ಪರಿಹಾರ ಕ್ರಮಗಳು.
ಪಿತೃದೋಷವನ್ನು ತೊಡೆದು ಹಾಕಲು ಪಿತೃಪಕ್ಷದಲ್ಲಿ ಪೂರ್ವಜರ ಶ್ರಾದ್ದ ಕಾರ್ಯವನ್ನು ಪದ್ಧತಿಯಂತೆ ಮಾಡಬೇಕು. ಸತ್ಪಾತ್ರರಿಗೆ, ಬಡವರಿಗೆ, ನಿರ್ಗತಿಕರಿಗೆ ಅನ್ನದಾನ ಅಥವಾ ಸ್ವಯಂಪಾಕ ದಾನವನ್ನು ಮಾಡಬೇಕು. ಇದರಿಂದ ನಮ್ಮ ಪೂರ್ವಜರ ಆಶೀರ್ವಾದ ನಮಗೆ ದೊರೆತು ಪಿತೃದೋಷ ನಿವಾರಣೆಯಾಗುತ್ತದೆ. ಪ್ರತಿನಿತ್ಯ ಸಂಜೆ ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಎಣ್ಣೆ ದೀಪವನ್ನು ಬೆಳಗಿಸಬೇಕು. ಪ್ರತಿ ಏಕಾದಶಿ, ಚತುರ್ದಶಿ, ಅಮಾವಾಸ್ಯೆ ಗ್ರಹಣಗಳ ಸಂದರ್ಭದಲ್ಲಿ ನೀರಿನಲ್ಲಿ ಕಪ್ಪು ಎಳ್ಳನ್ನು ಬೆರೆಸಿ ದಕ್ಷಿಣ ದಿಕ್ಕಿನಲ್ಲಿ ತರ್ಪಣ ನೀಡಬೇಕು. ಅಶ್ವತ್ಥ ವೃಕ್ಷಕ್ಕೆ ಮಧ್ಯಾಹ್ನ ನೀರನ್ನು ಅರ್ಪಿಸಿ ಸಂಜೆಯ ಹೊತ್ತಿನಲ್ಲಿ ಪಿತೃಗಳನ್ನು ನೆನೆಸಿಕೊಂಡು ಅಶ್ವತ್ಥ ಮರದ ಕೆಳಗೆ ಎಳ್ಳೆಣ್ಣೆಯ ದೀಪವನ್ನು ಬೆಳಗಿಸಬೇಕು. ನಂತರ ಮರಕ್ಕೆ 7 ಸುತ್ತು ಪ್ರದಕ್ಷಿಣೆಯನ್ನು ಹಾಕಬೇಕು. ಪಿತೃಗಳನ್ನು ಸಂಪ್ರೀತಿಗೊಳಿಸಲು ಪಿತೃಗಾಯತ್ರಿ ಮಂತ್ರವನ್ನು ಪ್ರತಿನಿತ್ಯ 108 ಬಾರಿ ಪಠಣ ಮಾಡಬೇಕು. ಇದರಿಂದ ಪಿತೃಗಳು ಸಂತುಷ್ಟರಾಗಿ ಪಿತೃದೋಷದ ಕೆಟ್ಟ ಪರಿಣಾಮಗಳು ಕಡಿಮೆಯಾಗುತ್ತವೆ. ಆದರೆ ಈ ಮಂತ್ರವನ್ನು ಪಠಿಸಬೇಕಾದರೆ ಗುರು ಮುಖೇನ ಉಪದೇಶವನ್ನು ಪಡೆದುಕೊಳ್ಳಬೇಕು. ಈ ಮಂತ್ರದ ಜೊತೆ ಮಹಾಮೃತ್ಯುಂಜಯ ಮಂತ್ರ, ಹನುಮಾನ್ ಚಾಲೀಸ, ಪಿತೃ ಸೂಕ್ತಗಳನ್ನು ಸಹ ಪಠಣ ಮಾಡಬಹುದು. ಪ್ರತಿ ಸೋಮವಾರವೂ ಶಿವಪರಮಾತ್ಮರ ದೇಗುಲಗಳಿಗೆ ತೆರಳಿ ಶಿವಪರಮಾತ್ಮನಿಗೆ ಬಿಲ್ವಾರ್ಚನೆ, ಜಲಾಭಿಷೇಕ ಹಾಗೂ ರುದ್ರಾಭಿಷೇಕಗಳನ್ನು ಮಾಡಿಸಬೇಕು. ಪ್ರತಿ ಸೋಮವಾರವೂ ಶ್ರದ್ಧಾ ಭಕ್ತಿಯಿಂದ ಈ ರೀತಿ ಮಾಡುವುದರಿಂದ ಪಿತೃದೋಷ ಪರಿಹಾರವಾಗುತ್ತದೆ. ನಾರಾಯಣ ಬಲಿ ಪೂಜೆಯ ಬಗ್ಗೆ ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಈ ಪೂಜೆಯನ್ನು ಅತೃಪ್ತ ಆತ್ಮಗಳ ಮೋಕ್ಷಕ್ಕೋಸ್ಕರವೇ ಮಾಡಲಾಗುತ್ತದೆ. ಪೂರ್ವಜರಲ್ಲಿ ಯಾರಾದರೂ ಅಸಹಜವಾಗಿ ಮರಣ ಹೊಂದಿದ್ದರೆ ಅವರ ಆತ್ಮಗಳು ಅತೃಪ್ತವಾಗಿರುತ್ತವೆ. ಆ ಸಮಯದಲ್ಲಿ ನಾರಾಯಣ ಬಲಿ ಪೂಜೆಯ ಮೂಲಕ ಅವರ ಆತ್ಮಗಳಿಗೆ ಶಾಂತಿ ದೊರೆಯುತ್ತದೆ. ಈ ಪೂಜೆಯನ್ನು ನಮ್ಮ ಕರ್ನಾಟಕದ ಗೋಕರ್ಣ, ಶ್ರೀರಂಗಪಟ್ಟಣ, ಅಯೋಧ್ಯ, ಮಥುರಾ, ಕಾಶಿ, ಕಂಚಿ, ಹರಿದ್ವಾರ, ದ್ವಾರಕಾ, ಬದರಿ, ಗಯಾ, ಕಾಳಹಸ್ತಿ ಮುಂತಾದ ಕ್ಷೇತ್ರಗಳಲ್ಲಿ ಮಾಡಬೇಕೆಂದು ಹೇಳಲಾಗಿದೆ. ಆತ್ಮೀಯರೇ, ಪಿತೃದೋಷದ ಕಾರಣಗಳು ಮತ್ತು ಪರಿಹಾರಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.